ಸೊ ಕ್ವಶನ್ 8, 14 ಮತ್ತು 24 ಈ ಸರಣಿಯ ನಾಲ್ಕನೆಯ ಸಮಾನುಪಾತವನ್ನ ಕಂಡುಹಿಡಿಯಿರಿ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಸಮಾನುಪಾತವನ್ನ ಮಾಡಬೇಕಾದ್ರೆ ಟೋಟಲ್ ಆಗಿ ನಮಗೆ ನಾಲ್ಕು ನಂಬರ್ಸ್ ಬೇಕನ್ನೋದು ಗೊತ್ತಿರ್ತಕ್ಕಂಥ ವಿಷಯ. ಸೊ ಮೊದಲನೇದಾಗಿ ಸಮಾನುಪಾತ ಅಂತ ನೋಡಿದಾಗ ನಾವು ಎ is to B ಮತ್ತೆ ಇಲ್ಲೇನ್ ಮಾಡ್ತಾ ಇದೀವಿ, ಸಿ is to ಡಿನ ತಗೊಳ್ತಾ ಇದೀವಿ. ನಾಲ್ಕು ಸಂಖ್ಯೆಗಳು ಅಂದಾಗ ಇಲ್ಲಿ 8 is to 14 is equal to 24 is to ಏನ್ ಮಾಡ್ತಾ ಇದ್ವಿ, ಡಿ ಗೊತ್ತಿಲ್ಲ ಅಲ್ವಾ, ಅದನ್ನ ಹಾಗೆ ಇಟ್ಕೊಳ್ಳೋಣ. ಇದ್ರ ರೂಲ್ಸ್ ಏನಪ್ಪಾ ಅಂತಂದ್ರೆ ಕೊನೆಯ ಎರಡು ಸಂಖ್ಯೆಗಳ ಗುಣಲಬ್ಧ ಮಧ್ಯದಲ್ಲಿರ್ತಕ್ಕಂಥ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಅಂದ್ರೆ 8 into D is equal to 14 into 24 ಮಾಡ್ಬೇಕು ನಾವು. ಇಲ್ಲಿ 8 D is equal to 14 into 24 ಮಾಡಿದಾಗ ನಮ್ಗೆ ಎಷ್ಟು ಬರುತ್ತಾ ಅಂತಂದ್ರೆ, ಇಲ್ಲಾಂದ್ರೆ ಇದೇ ನಂಬರ್ಸ್ ಈ ಥರನೇ ಇಟ್ಕೊಂಡು D is equal to 14 24, ಈ 8 ಕೆಳಗಡೆ ತಗೊಂಡಾಗ ನೀವು ಇಲ್ಲಿ ಡಿವೈಡ್ ಮಾಡ್ಬೋದು. ಯಾವ ಥರ ನೋಡಿ ಸ್ನೇಹಿತರೆ, 8 ones 8, 8 twos 16, 8 threes 24 ಆಗುತ್ತೆ. ಸೊ ಉಳಿದೆಷ್ಟು ನಮಗೆ? 14 into 3. So which implies D is equal to 14 into 3 ಮಾಡಿದಾಗ ಸರಿಯಾದ ಉತ್ತರ ಎಷ್ಟು ಬರುತ್ತಪ್ಪ ಅಂತಂದರೆ 42. 14 ಇಂಟು 3 ಮಾಡಿದಾಗ ನಮಗೆ ಬರ್ತಕ್ಕಂಥ ಉತ್ತರ 42.